ಈ ರೀತಿ ಗಿರಿಜನ ಜನಾಂಗದವರಿಂದ ಈ ಎರಡು ಕ್ರೀಡಾಕೂಟ ಆರ್ಗನೈಸ್ ಮಾಡಿದ ಮೇರೆಗೆ ಈ ರೀತಿ ನೀವೆಲ್ಲ ಬಂದು ಸೇರಿದ್ದೀರಲ್ಲ, ಭಾಳ ಖುಷಿ ಆಗ್ತಾ ಇದೆ. ಹಿಂದೆ ಒಂದು ಕಾಲ ಇತ್ತು, ನಮ್ಮ ಭಾರತ ಅಂದರೆ ಬರೀ ಇಂಜಿನಿಯರ್ಸು, ಡಾಕ್ಟರ್ಸು ಅದನ್ನ ಮಾತ್ರ ಉತ್ಪತ್ತಿ ಮಾಡುವ ದೇಶ ಅಂತ ನಮ್ಮಲ್ಲಿ ಹೆಗ್ಗಳಿಕೆ ಇತ್ತು. ಬಟ್ ಈಗ ಹಂಗೆ ಇಲ್ಲ. ಗ್ರಾಮೀಣ ಪ್ರತಿಭೆಗಳು ಕ್ರೀಡಾ ಕ್ಷೇತ್ರದಲ್ಲಿ ಈ ರೀತಿ ಕ್ರೀಡಾ ಕ್ಷೇತ್ರದಲ್ಲಿ ಏನಾದರೂ ತಮ್ಮ ಪ್ರತಿಭೆಯನ್ನು ತೋರಿಸಿದ್ರೆ ಅವರು ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಅದೇ ರೀತಿ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಟ್ಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸಹ ತಮ್ಮ ಪ್ರತಿಭೆಯನ್ನು, ಏಳಿಗೆಯನ್ನು ತೋರಿಸಲಿಕ್ಕೆ ಒಂದು ಅನುವು ಮಾಡಿಕೊಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಈ ಕ್ರೀಡಾಕೂಟ ಎಂದರೆ ಬರೀ ಮನುಷ್ಯರು ಶಾರೀರಿಕ ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಮಾನಸಿಕ ಡೆವಲಪ್ಮೆಂಟ್ಗೆ ಸಹ ಭಾಳ ಉತ್ತಮವಾದ ವೇದಿಕೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನೇ ಆಗಲಿ, ಎಜುಕೇಷನ್ ಫೀಲ್ಡೇ ಆಗಲಿ, ಕ್ರೀಡಾ ಕ್ಷೇತ್ರದಲ್ಲೇ ಆಗಲಿ, ಮನುಷ್ಯ ಹುಟ್ಟಿದವನಿಗೆ ಒಂದು ಗುರಿ ಇರಬೇಕು. ಮತ್ತು ಆ ಗುರಿನ ನಾವೆಲ್ಲ ಅಟೈನ್ ಮಾಡಲಿಕ್ಕೆ, ಅಚೀವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ಈಗ ನಮಗೆಲ್ಲ ಆಕಾಶ ಕಾಣಿಸ್ತಾ ಇದೆ. ಅದೇ ರೀತಿ ಭೂಮಿ ಮೇಲೆ ಹರಿದಾಡುವ ಹುಳ ಹುಪ್ಪಟೆಗಳಿಗೆ ಸಹ ಆಕಾಶ ಕಾಣಿಸ್ತಾ ಇರ್ತದೆ. ಆದರೆ ಅವಕ್ಕೇನು ಗೊತ್ತಾ ಎಷ್ಟು ದೂರದಲ್ಲಿದೆ ಅಂತ? ಅದೇ ರೀತಿ ಜೀವನದಲ್ಲಿ ಗುರಿ ಹೇಳೋದು ಭಾಳ ದೂರದಲ್ಲಿ ಇರ್ತದೆ. ಅಯ್ಯೋ, ಅದು ಅಷ್ಟು ದೂರದಲ್ಲಿದೆ, ಅದನ್ನ ಯಾರು ಅಟೈನ್ ಮಾಡೋದು, ಅದನ್ನ ಯಾರು ಅಚೀವ್ ಮಾಡೋದು ಅಂತ ಧೃತಿಗೆಡಬಾರ್ದು. ದಾರಿಯಲ್ಲಿ ಕಷ್ಟ ಕಾರ್ಪಣ್ಯಗಳೆಲ್ಲ ಬರ್ತದೆ, ಎಲ್ಲ ನಾವು ನಿಭಾಯಿಸ್ಕೊಂಡು ಮುಂದುವರೆದ್ರೆ ಮಾತ್ರ ನಾವು ಜೀವನದಲ್ಲಿ ಗುರಿ ತಲುಪಲಿಕ್ಕೆ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಹಿಂದಿನ ಕಾಲದಲ್ಲೇ ಸ್ವಾಮಿ ವಿವೇಕಾನಂದರು ಹೇಳಿದರು, ಏಳಿ ಎದ್ದೇಳಿ, ಜೀವನದಲ್ಲಿ ಗುರಿ ಮುಟ್ಟುವರೆಗೂ ಎಂದಿಗೂ ಹಿಂದಿರುಗಿ ನೋಡಬೇಡಿ ಅಂತ. ಇದನ್ನ ನಾವು ನೀವು ಎಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ದೇಶಕ್ಕೆ ಉತ್ತಮ ಪ್ರಜೆಯಾಗಿ ಬದುಕಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿದ್ದಾರೆ ನಮಗೆ. ಸಂವಿಧಾನ ಎಂದರೆ ಇಡೀ ವರ್ಲ್ಡಲ್ಲೇ ನಮ್ಮ ಭಾರತ ದೇಶದ ಕೊಟ್ಟ ಸಂವಿಧಾನ ಬಹಳ ಅಮೂಲ್ಯವಾದುದು. ಅದನ್ನೆಲ್ಲ ನಾವು ಜೋಪಾನವಾಗಿ ಕಾಪಾಡಿಕೊಳ್ಬೇಕು. ಈಗ ಇಡೀ ಪ್ರಪಂಚದಲ್ಲಿ ಅಮೇರಿಕಾ ದೊಡ್ಡಣ್ಣ ಅಂತ ಗುರುತಿಸ್ಕೊಂಡಿದೆ. ಅಲ್ಲಿ ಏನಾಗಿದೆ, ಅವರು ಸಂವಿಧಾನ ರಚನೆಯಾಗಿ 200 ವರ್ಷ ಆದಮೇಲೆ ಮಹಿಳೆಯರಿಗೆ ಮತ ಹಾಕಲಿಕ್ಕೆ ಒಂದು ಚಾನ್ಸ್ ಕೊಟ್ಟಂಗಾಗಿದೆ. ಅದೇ ಬ್ರಿಟನ್ನಲ್ಲಿ ಅಲ್ಲಿ 100 ವರ್ಷ ಆದಮೇಲೆ ಸಂವಿಧಾನ ಬಂದು 100 ವರ್ಷ ಆದಮೇಲೆ ಮಹಿಳೆಯರು ಮತ ಹಾಕಬೇಕು ಅಂತ ಆಯಿತು. ಬಟ್ ನಮ್ಮ ದೇಶದಲ್ಲಿ ಸಂವಿಧಾನ ಯಾವಾಗ ಬಂತು ಅಂದರೆ 1950ನೇ ಇಸವಿ ಜನವರಿ 26ಕ್ಕೆ ಬಂತಲ್ಲ, ಆ ದಿನದಿಂದಲೇ ಮಹಿಳೆಯರಿಗೆ ಮತ ಚಲಾವಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸೊ ನಮ್ಮ ಸಂವಿಧಾನದ ಮೇಯ್ನ್ ಉದ್ದೇಶ ಏನಂದರೆ ಎಲ್ಲರಿಗೂ ಸಮಬಾಳು ಸಮಪಾಲು ಅಂತ. ಸೊ ಇದನ್ನ ನಾವೆಲ್ಲರೂ ಮನಗಂಡು ಈ ಸಂವಿಧಾನನ ಚೆನ್ನಾಗಿ ಕಾಪಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಹಿಂದಿನ ಕಾಲದಲ್ಲಿ ಇದ್ದರು ನಮ್ಮನ್ನ ಆಳುವ ದೊರೆಗಳು, ರಾಜ ಮನಸ್ತನದವರು ರಾಜಪ್ರಭುತ್ವದಲ್ಲಿ ಅರಮನೆಯಲ್ಲೇ ಹುಟ್ಟುತ್ತಾ ಇದ್ರು. ಆಗ ಈಗ ಹಂಗಿಲ್ಲ. ಈಗ ನಮ್ಮನ್ನ ಆಳತಕ್ಕಂಥ ಪ್ರಜಾ ಯಾರು ದೊರೆಗಳು ಈ ಮತದಾನ ಮಾಡುವ ಇದರಲ್ಲಿ ಮತಪೆಟ್ಟಿಗೆಯಲ್ಲಿ ಹುಟ್ಟುತ್ತಾರೆ. ಅದನ್ನ ನಾವೆಲ್ಲ ನೀವೆಲ್ಲ ಮನಗಂಡು ಅದರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇಟ್ಟುಕೊಂಡು ನಾವು ಸಮಾಜದಲ್ಲಿ ಒಳ್ಳೆಯ ಕೀರ್ತಿ ಮಾಡಲಿಕ್ಕೆ, ಕೀರ್ತಿ ಹೆಸರು ತರಲಿಕ್ಕೆ ಪ್ರಯತ್ನ ಪಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನಗೆ ಸಿದ್ದಪ್ಪ ಅವರು ಹೇಳ್ದಂಗೆ ಈ ನಿಮ್ಮ ಗಿರಿಜನ ಸಂಘ ಅಂದರೆ SC ST OBC ಗ್ರೂಪಲ್ಲಿ 10th ಆದಮೇಲೆ ಎಲ್ಲರೂ ಒಂಥರ ಡಿಗ್ರಿ ಮಾಡಬೇಕು, BA ಮಾಡಬೇಕು, BSc ಮಾಡಬೇಕು, BCom ಮಾಡಬೇಕು ಅಂತ ಎಲ್ಲ ಹೊಣಿಸ್ತಾ ಇದ್ದೀರಾ. ಯಾಕೆ ಆ ಥರ ಬರೀ ಡಿಗ್ರಿ ಮಾಡಲಿಕ್ಕೆ ನೋಡ್ತಾ ಇದ್ದೀರಾ? There are other courses, ITI ಇದೆ, JOC ಇದೆ. JOCಯಲ್ಲಿ turner, fitter, plumbing, electrician, automobile field ಇದೆ. ಅದರಲ್ಲೆಲ್ಲ ತಾವು ಒಂದು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೊಳ್ಬೋದಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿ ಪೊನ್ನಂಪೇಟೆಯಲ್ಲಿ ಬರೀ ಮೆಟ್ರಿಕ್ಯುಲೇಷನ್ ಅಂದರೆ 10ನೇ ತರಗತಿಯವರೆಗೆ ಮಾತ್ರ ತಮಗೆ ಒಂದು ಹಾಸ್ಟೆಲ್ ಫೆಸಿಲಿಟೀಸ್ ಇದೆ. ಮಾನ್ಯ ಶಾಸಕರು, ನಮ್ಮ ಕ್ಷೇತ್ರದ ಶಾಸಕರು ಇದ್ದಾರೆ. ಅವರಿಗೆ ನಾನು ನಿಮ್ಮ ಪರವಾಗಿ, ಯರವ ಸಮಾಜದ ಪರವಾಗಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಆಮೇಲೆ 10th ಆದಮೇಲೆ ಓದಬೇಕು ಅಂತಂದರೆ PUC ಮಾಡಬೇಕು ಅಥವಾ ಡಿಗ್ರಿಯೋ ITI, JOC, diploma ಏನಾದರೂ ಮಾಡಬೇಕಾದ್ರೆ ಅವರಿಗೂ ಸಹ SC ST OBC ಅವರಿಗೆ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಹಾಸ್ಟ್ಲು ಮಾಡಿದ್ರೆ ಅದರಲ್ಲಿ ಯಾರಾದರೂ ಇದ್ದುಕೊಂಡು ತಾವು ಓದಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ರೀತಿ ಹೀಗೆ ಕ್ರಿಕೆಟ್ ಹಬ್ಬ, ಹಗ್ಗ ಜಗ್ಗಾಟ ವರ್ಷ ವರ್ಷ ಹಿಂಗೆ ನಡೀತಾ ಇರಲಿ. ಈ ಕುಲದ, ಈ ನಾಡಿನ ಇಗ್ಗುತಪ್ಪ, ತಾಯಿ ಕಾವೇರಿ ಮಾತೆ ಎಲ್ಲ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಆ ಎರಡು ದೇವತೆನ ಬೇಡ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇದಕ್ಕೆ ಈಗ 2-3 ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ನಾನು ಆಗಮಿಸ್ತಿದ್ದೇನೆ. ನಮ್ಮ ಚುಬ್ರು ಅವರು ಏನು ಅವರ ಒಂದು 5 ನಿಮಿಷದ ಮಾತಲ್ಲಿ ಭಾರಿ ಅತ್ಯುತ್ತಮವಾಗಿ ನಿಮ್ಗೆ ಏನ್ ಸಂದೇಶ ಕೊಡ್ಬೇಕು, ಏನು ಯಾವ ತರ ನಾವು ಬೆಳಿಬೇಕು ಏನಂತ ಹೇಳೋದನ್ನ ಭಾರಿ ಚೆನ್ನಾಗಿ ಇದನ್ನ ನಿಮಗೆ ಒಂದು ಅವರು ಹೇಳಿದ್ದಾರೆ. ಮಾನ್ಯ ಬಂಧುಗಳೇ, ಈಗಾಗಲೇ ಮನುಷ್ಯ ಹುಟ್ಟುವಾಗ ಯಾರು ನಿರೀಕ್ಷಿಸುವುದಿಲ್ಲ, ಎಲ್ಲಿ ನಾನು ಹುಟ್ಟುತ್ತೀನಿ, ಯಾವ ಜಾತಿ ಹುಟ್ಟುತ್ತೀನಿ, ಯಾವ ಧರ್ಮ ಹುಟ್ಟುತ್ತೀನಿ, ಎಲ್ಲಿ ಹುಟ್ಟುತ್ತೀನಿ ಅಂತ ಹೇಳೋದು. ಆದ್ರೆ ಸಾಯುವಾಗ ನಾವು ಸತ್ತೇ ಸಾಯ್ತೀವಿ. ಆ ಹುಟ್ಟಿನಲ್ಲಿ ನಾವು ಹಣವಂತರಾಗಿಯೋ ಹಣ ಇಲ್ಲದವರಾಗೋ ಗರೀಬರಾಗಿಯೋ ಅಥವಾ ಯಾವುದೋ ಒಂದು ಇದರಲ್ಲಿ ನಾವು ದೇವರು ನಮ್ಮನ್ನು ಸೃಷ್ಟಿ ಮಾಡಿರ್ತಾನೆ. ಅದಾದ್ಮೇಲೆ ನಾವು ನಮ್ಮ ಒಂದು ಜೀವನವನ್ನು ಒಂದು ಹಂತಕ್ಕೆ ಬರ್ಬೇಕಾದನ್ನ ಅದಕ್ಕೆ ಒಂದು ಇದು ಕೊಡ್ಬೇಕಾದ್ರೆ ನಮ್ಮಲ್ಲಿರುವಂಥದ್ದು, ಯಾಕೆಂದ್ರೆ ಮೊದಲಾಗಿ ತಮ್ಮ ತಂದೆ ತಾಯಿಗಳ ಕರ್ತವ್ಯ ಇರ್ತದೆ. ಆಮೇಲೆ ಏನು ನಮ್ಮ ಚುಬ್ರವ್ರು ಹೇಳಿದ್ಮೇಲೆ ಒಂದು 8ನೇ ಕ್ಲಾಸ್ 10ನೇ ಕ್ಲಾಸ್ ಹೋದ್ಮೇಲೆ ನಾವೇ ನಮ್ಮ ಒಂದು ಜೀವನವನ್ನು ರೂಪಿಸ್ಕೊಳ್ಳುವಂಥ ಕೆಲಸ ಆಗ್ಬೇಕು. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಈಗಾಗಲೇ ಚುಬ್ರವ್ರು ಹೇಳಿದಾಗೆ ಸರ್ಕಾರ ಇವತ್ತು ಬೇಕಾದಷ್ಟು ಪ್ರೋತ್ಸಾಹಗಳನ್ನು ಎಲ್ರಿಗೂ ಕೂಡ ಕೊಡ್ತಿದ್ದಾರೆ. ಆದ್ರಿಂದ ಬಂಧುಗಳು, ಇವತ್ತು ನಿಮಗೇನ್ ನೀವೊಂದು ಯರವ ಒಂದು ಕಮ್ಯುನಿಟಿಯಲ್ಲಿ ನಿಮ್ಮ ಒಂದು ಜಾತಿಯಲ್ಲಿ ಇದ್ದೀರಾ ನೀವು ತುಂಬಾ, ಯಾಕೆಂದ್ರೆ ನಾನು ಹೇಳ್ದಾಗೆ ದೇವರು ಹುಟ್ಟುವಾಗ ಎಲ್ಲೋ ಈಗ ತುಂಬಾ ಜನ ನೀವು ಪಾಪ ಬಾರಿ ಬ್ಯಾಕ್ವರ್ಡ್, ಬಾರಿ ಹಿಂದುಳಿದ ಇದರಿಂದ ನೀವು ಬಂದವರು. ಆದ್ರೆ ಇವತ್ತು ಜೀವನ ಯಾಕೆಂದ್ರೆ ನಾವೆಲ್ಲ ನೋಡ್ಕೊಳ್ಬಹುದು, ಒಂದು 50-100 ವರ್ಷಗಳ ಹಿಂದೆಯಿಂದಲೇ ನಾವು ಈಗ ನಮ್ಮೆಲ್ಲ ಒಂದು ಕೆಲವೊಂದು ಚರಿತ್ರೆ ನೋಡ್ಕೊಂಡ್ ಬಂದ್ರೆ ಎಲ್ಲರ ಇವತ್ತು ನೀವೇನೋ ಒಂದು ಸಂತೋಷದಲ್ಲಿ ನೀವು ಓಡಾಡ್ತಿದ್ದೀರಾ, ಅದೇ ರೀತಿಯ ಪ್ರತಿ ಜನರ ಜೀವನ ಕೂಡ ಒಂದು 50 ವರ್ಷಗಳ ಹಿಂದೆ ಜೀವನದಲ್ಲಿತ್ತು. ಇಷ್ಟು ಕೂಡ ನಾವು ಕೂಡ ಶಾಲೆಗೆ ಹೋಗುವಾಗ ಇಷ್ಟು ಕೂಡ ನೀವೇನು ಇವತ್ತು ಹಾಕ್ತಿದ್ದೀರಾ ಬಟ್ಟೆಗಳು ಅಷ್ಟು ಕೂಡ ನಾವು ಹಾಕುವಂತ ಪರಿಸ್ಥಿತಿ ಕೂಡ ಅವತ್ತಿಲ್ಲ. ಆದ್ರೆ ಯಾಕೆ ಈ ವಿಚಾರ ಹೇಳ್ತಿದ್ದೇನೆ, ದಿವಸ ಅಭಿವೃದ್ಧಿ ಹೋಗ್ತಾ ಇರುವಾಗ ಅಭಿವೃದ್ಧಿಗೆ ಸರಿಯಾಗಿ ನಾವು ಹೊಂದ್ಕೊಂಡು ಹೋಗ್ಬೇಕು. ನೀವು ಕೂಡ ಏನಂದ್ರೆ ಇವತ್ತು ನಮ್ಮ ಇವರು ಹೇಳ್ದಾಗೆ, ಚುಬ್ರವರು ಹೇಳ್ದಾಗೆ, ನಾವು ಮುಂದೆ ಹೋಗ್ಬೇಕಾದ್ರೆ ನಮಗೇನು ಇವತ್ತು ವಿದ್ಯಾಭ್ಯಾಸ ಕೊಡ್ಬೇಕಂತ ಸರ್ಕಾರ ಬೇಕಾದಷ್ಟು ತರದ ಸಹಾಯ ಕೊಡ್ತಿರುವಾಗ ನೀವು ಆ ಸಹಾಯನ ಪಡ್ಕೊಂಡು ಇವತ್ತು ಬೇಕಾದಷ್ಟು ಮಾದರಿಯ ವ್ಯಕ್ತಿಗಳು ಇವತ್ತು ದೇಶದಲ್ಲಾಗಲಿ ನಮ್ಮ ವಿದೇಶಗಳಲ್ಲಿ ನಾವೆಲ್ಲ ಕಾಣ್ತಿದ್ದೀವಿ ಪ್ರಪಂಚದಲ್ಲಿ. ಆ ವ್ಯಕ್ತಿಗಳನ್ನ ಇವತ್ತು ಮಾನ್ಯ ಅಂಬೇಡ್ಕರ್ ಅವ್ರನ್ನ ನಾವು ಒಂದು ಆದರ್ಶವಾಗಿ ಇಟ್ಕೊಳ್ಬೇಕು. ಯಾಕೆಂದ್ರೆ ಅವ್ರು ಹುಟ್ಟುವಾಗ ಎಷ್ಟು ಕಷ್ಟದಲ್ಲಿ ಹುಟ್ಟರು, ಆದ್ರೂ ಈ ದೇಶದ ಒಂದು ಸಂವಿಧಾನವನ್ನು ಬರೆಯುವಂತ ಒಬ್ಬ ವ್ಯಕ್ತಿಯಾಗಿ ಶಕ್ತರಾಗಿ ಬೆಳೆದಿದ್ದು ಈ ದೇಶದಲ್ಲಿ ಸಿಕ್ಕಿದಂತ ಬೆಂಬಲ ಮತ್ತು ಇಲ್ಲಿರುವಂತ ಜಾತ್ಯತೀತವಾದ ಒಂದು ಇದರಿಂದ ವ್ಯವಸ್ಥೆಯಿಂದ. ಆದ್ರಿಂದ ಬಂಧುಗಳೇ, ಇವತ್ತು ತಾವೆಲ್ಲ ಚುಬ್ರವರು ಹೇಳಿದಾಗೆ ತುಂಬಾ ಜನ ತೋಟದಲ್ಲಿ ಕೂಡ ಕಾರ್ಮಿಕರಾಗಿ ಕೆಲವರು ಮನೆಗಳಲ್ಲಿ ಕೂಡ ಕೆಲಸ ಮಾಡ್ತಿದ್ದೀರಾ. ಆದ್ರೆ ಅಲ್ಲಿರುವಂತ ಪ್ರೀತಿ ವಾತ್ಸಲ್ಯಕ್ಕೆ ಯಾರು ಕಡಿಮೆ ಇಲ್ಲ. ಆದ್ರೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ಬೇಕಾದ್ರೆ ಇವತ್ತು ಮೊದಲಾಗಿ ಇವತ್ತೇನ್ ನಾವು ಸಾರಾಯಿ ಅಂತ ಹೇಳ್ತೇವೆ ಅದನ್ನ ತಾವು ಬಿಟ್ರೆ ನಿಜವಾಗ್ಲೂ ಇವತ್ತು ಕೊಡಗಿನಲ್ಲಿ ಇವತ್ತು ಕೆಲವಾರು ಮೊಕದ್ದಮೆಗಳು ಕೂಡ ಕಾಣ್ತವೆ. ಏನ್ ನಾವು ಮನೇಲಿ ಜೀತ ಪದ್ಧತಿ ಅಂತ ಹೇಳುದು, ಇವತ್ತು ಜೀತ ತರ ಇಲ್ಲ, ಪ್ರತಿಯೊಬ್ಬರಿಗೆ ಅವಕಾಶ ಇದೆ. ಇವತ್ತು ಅಸ್ಸಾಮಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಹೊರಗಡೆ ಬೇರೆ ಬೇರೆ ಒರಿಸ್ಸಾದಿಂದ ಬರ್ತಾರೆ, ಎಲ್ಲರೂ ಬಂದು ಯಾಕೆಂದ್ರೆ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾದ್ರೆ ಯಾವ್ದಾದ್ರು ಒಂದು ಮಾರ್ಗದಲ್ಲಿ ಯಾವುದು ಎಲ್ಲವೂ ಕೂಡ ಕೆಲಸವೇ. ಕೂಲಿ ಮಾಡ್ಲಿ, ಒಬ್ಬ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ಲಿ, ಒಂದು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಲಿ, ಒಂದು ಆಫೀಸಲ್ಲಿ ಕೆಲಸ ಮಾಡ್ಲಿ, ಪ್ರತಿಯೊಂದಕ್ಕೂ ಕೆಲಸ ಅಂತ ಹೇಳಿದ್ಮೇಲೆ ಕೆಲಸದಕ್ಕೆ ಎಲ್ಲಾ ತರದ ಎಲ್ಲರಿಗೂ ಒಂದೇ ತರದ ಬೆಲೆ.
ಒಬ್ಬ ಪ್ಯೂನಾಗಿ ಕೆಲಸ ಮಾಡೋನಿಗೆ ಒಂದೇ, ಒಬ್ಬ ರಾಜ್ಯದ ಸೆಕ್ರೆಟರಿಯಾಗಿ ಕೆಲಸ ಮಾಡುವಂತ ಕಾರ್ಯದರ್ಶಿ ಕೂಡ ಒಂದೇ ತರದ ಬೆಲೆ, ಕೆಲಸ ಎಲ್ಲರಿಗೂ ಒಂದೇ. ಆದ್ರೆ ಅವನವನ ಒಂದು ಇದಕ್ಕೆ ಸರಿಯಾಗಿ ಅದಕ್ಕೆ ಸಂಬಳ ಇರ್ತದೆ, ಅದಕ್ಕೆ ಒಂದು ಯೋಗ್ಯತೆ ಮಾನ್ಯತೆ ಇರ್ತದೆ. ಆದ್ರಿಂದ ಬಂಧುಗಳು, ಇವತ್ತು ತಾವು ಏನು ಎಲ್ಲಿ ನೀವು ತೋಟದಲ್ಲಿ ಎಲ್ಲಿ ಎಲ್ಲೇ ಕೆಲಸ ಮಾಡಿ ಕೆಲಸ ಮಾಡಬೇಕಾಗ್ತದೆ. ಪರಿಸ್ಥಿತಿ ದೇವರು ನಾವೆಲ್ಲಿ ಹುಟ್ಟಿರ್ತೀವಿ ಅಲ್ಲಿ ಯಾವ ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಂತ ಹೇಳೋದು ನಮ್ಮಲ್ಲಿ ಇರಬೇಕು. ಆದ್ದರಿಂದ ಇವತ್ತು ತೋಟದಲ್ಲಿ ಕೂಡ ಕೆಲಸ ಮಾಡುವಂಥವ್ರು ನಿಮಗೆ ಬೇಕಾದಷ್ಟು ಸಲಕರಣೆ, ಎಲ್ಲಿ ಯಾರು ನಮ್ಮ ಇವತ್ತಿನ ಈ ಸಾರಾಯಿ ಅಂತ ಹೇಳೋದನ್ನ ಇವತ್ತೇನು ಮದ್ಯವನ್ನು ಕುಡಿಯೋದಿಲ್ವೋ ಅವರೆಲ್ಲ ಬಾರಿ ಉತ್ತಮವಾಗಿದ್ದಾರೆ. ನನ್ನ ಮನೇಲಿ ಕೂಡ ಬೇಕಾದಷ್ಟು ಕುಟುಂಬಗಳಿದೆ. ನಾವು ಕೂಡ ಯಾರಿಗೊಬ್ರು ಕೂಡ ಒಂದು ಮದ್ಯವನ್ನು ಸಾಯಂಕಾಲ ನಾವು ಕೊಡುವಂತ ವ್ಯವಸ್ಥೆ ಇಲ್ಲ. ದಯವಿಟ್ಟು ನೀವೆಲ್ಲರೂ ಈ ಮದ್ಯದ ಒಂದು ವ್ಯಸನದಿಂದ ನೀವು ದೂರ ಹೋದ್ರೆ ನಿಮ್ಮ ಒಂದು ಇದು, ನಿಮ್ಮಲ್ಲಿರುವಂತ ಒಂದು ಆತ್ಮೀಯತೆ, ನಿಮ್ಮಲ್ಲಿರುವಂತ ಒಂದು ಸತ್ಯ, ನಿಮ್ಮಲ್ಲಿರುವಂತ ನಿಷ್ಠೆ ಇದೊಂದು ಪೂರ್ಣಗೊಳ್ಬೇಕಾದ್ರೆ ಇವತ್ತು ನೀವು ಯುವಕರೇನು ಮೇಲೆ ಬರ್ತಿದ್ದೀರಾ. ನಿಮ್ಮ ಏನಾದ್ರು ತಂದೆ ತಾಯಿಗಳು ಬೇಕಾದಷ್ಟು ಜನ ಇವತ್ತು ಪರಿವರ್ತನೆ ಆಗಿದ್ದಾರೆ, ಬೇಕಾದಷ್ಟು ಜನ ಇವತ್ತು ಮದ್ಯದ ವ್ಯಸನಗಳಿಂದ ದೂರ ಆಗಿದ್ದಾರೆ. ನೀವು ಮದ್ಯದ ವ್ಯಸನಗಳಿಂದ ದೂರ ಆದ್ರೆ ಇವತ್ತು ಏನು ಕಳೆದ ಒಂದು 10-12 ವರ್ಷಗಳಿಂದ ಏನ್ ನೀವೆಲ್ಲ ಇವತ್ತು ಕೊಡಗಿನಲ್ಲಿ ಸುಮಾರು ಒಂದು 25 ವರ್ಷಗಳಿಂದ ಆಟೋಟಗಳಿಗೆ ಸ್ಫೂರ್ತಿಯಾಗಿ ಎಲ್ಲರೂ ಕೂಡ ಕ್ರೀಡೆಯನ್ನು ಎಲ್ಲೇ ಜಾತಿ ಧರ್ಮ ಪ್ರತಿಯೊಬ್ಬ ಇವರು ಕೂಡ ಧರ್ಮಗಳ ಮೂಲಕ ಜಾತಿಗಳ ಮೂಲಕ ತಮ್ಮ ತಮ್ಮ ಒಂದು ಕ್ರೀಡೆಯ ಒಂದು ಮೂಲಕ ಅವರನ್ನು ಒಗ್ಗೂಡಿಸೋದು, ಜನಾಂಗವನ್ನು ಜೊತೆ ಸೇರಿಸ್ಕೊಂಡು ಹೋಗೋದು, ಜನರಿಗೆ ಒಳ್ಳೆಯ ವಿಚಾರಗಳನ್ನ ಅವ್ರ ಮನಸ್ಸಲ್ಲಿ ತುಂಬುವಂತ ಕೆಲಸ ಇವತ್ತು ಕ್ರೀಡೆ ಮೂಲಕ ಆಗ್ತಿದೆ. ಈ ಕ್ರೀಡೆಗೆ ಜಾತಿ ಧರ್ಮ ಇಲ್ಲ, ಎಲ್ಲರೂ ಕೂಡ ಇದನ್ನು ಪ್ರೋತ್ಸಾಹಿಸಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ತಾವು ತಮ್ಮ ಜೀವನವನ್ನು ಇವತ್ತೇನು ಕ್ರೀಡೆ ಬಂದು ಆಟ ಆಡಿ ಹೋಗ್ಲಿಕ್ಕಿಲ್ಲ, ಇವತ್ತು ಏನೆಲ್ಲರೂ ಒಂದು 4 ಜನ ಮಾತಾಡಿರ್ತಾರೆ, ಅದನ್ನ ತಮ್ಮ ಮನದಲ್ಲಿ ಇಟ್ಕೊಂಡು ತಮ್ಮ ಜೀವನವನ್ನು ಮುಂದಿನಲ್ಲಿ ರೂಪಿಸ್ಕೊಳ್ಬೇಕು. ಜೊತೆಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಇವತ್ತು ಸರ್ಕಾರ ಎಲ್ಲಾ ಮಟ್ಟದಲ್ಲೂ ಕೂಡ ತಾವು ಚೆನ್ನಾಗಿ ಓದಿದ್ರೆ, ತಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ರೆ, ತಾವು ನೇರ ಬಟ್ಟೆಯಲ್ಲಿ ಹೋಗಿ ಅವ್ರನ್ನ ನೇರ ಬಟ್ಟೆಯಲ್ಲಿ ತರ್ಬೇಕಂತ ಹೇಳೋ ಒಂದು ಮನಸ್ಸಿಚ್ಛೆ ಇದ್ರೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಉತ್ತಮ ಪ್ರಜೆಗಳ ಈ ದೇಶದಲ್ಲಿ ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕರಾಗಿ ಬದುಕಲು ಕೂಡ ಅವಕಾಶ ಇರ್ತದೆ. ಅದನ್ನ ನಾವೇ ರೂಪಿಸ್ಕೊಳ್ಬೇಕು. ಪ್ರತಿಯೊಬ್ಬರು ಪ್ರತಿಯೊಬ್ಬರ ಜೀವನ ರೂಪಿಸ್ಕೊಂಡು ಅವರವರ ರೂಪದಿಂದ ಬರ್ತಾ ಹೊರತು ಯಾರು ನಮ್ಮ ಇದನ್ನು ಹೇಳ್ಕೊಂಡು ನಮ್ಮ ಜಾತಿ ಧರ್ಮಗಳನ್ನ ನೋಡ್ಕೊಂಡು ಹೋದ್ರೆ ಆಗೋದಿಲ್ಲ. ಇವತ್ತು ಕೂಡ ಈ ತರದ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ಇವತ್ತು ಮಾನ್ಯ ನಮ್ಮ ಶಾಸಕರಾದ ಎಸ್ ಪೊನ್ನಣ್ಣನವರು ಕೂಡ ಇವತ್ತು ಇಲ್ಲಿ ಬಂದಿರೋದಿಲ್ಲ. ಆದ್ರೆ ಕಳೆದ ವರ್ಷ ನನಗೆ ಗೊತ್ತಿರೋ ಹಾಗೆ ನಾವು ಕೆಲವೊಂದು ಈ ತರದ ಮಾತುಕತೆ ಆಗುವಾಗ ಅವರು ಕೂಡ ನಾವು ಕೆಲವಾರು ಕಡೆ ಚುನಾವಣೆ ಸಂದರ್ಭಗಳೆಲ್ಲ ಹೋದಾಗ ನಮಗೆ ಕಾಣ್ತಾ ಇತ್ತು, ಎಲ್ಲ ಯುವಕರು ಹಾಡಿಗಳಲ್ಲಿ ಅವರವರ ಕಾಲೋನಿಗಳಲ್ಲಿ ಪಾಪ ಅವರಿಗೆ ಆಟ ಆಡ್ಲಿಕ್ಕೆ ಸರಿಯಾದ ಒಂದು ಉಪಕರಣಗಳಿರ್ತದೆ, ಆಟೋಟದ ಸಾಮಗ್ರಿಗಳು ಇರೋದು ನಾವು ಕಂಡಿದ್ದು. ಅದನ್ನ ಅವತ್ತು ಮಾತನಾಡಿ ಅವತ್ತು ಸುಮಾರು 300ರಿಂದ 400 ಜನರಿಗೆ 400 ಒಂದು ಇದಕ್ಕೆ ಏನು ಟೀಮ್ಗಳಿಗೆ ಅದಕ್ಕೆ ಬೇಕಾದಂತಹ ಫುಟ್ಬಾಲು, ವಾಲಿಬಾಲ್ಗಳಂತ ಇದು ಕೊಡುವಂತ ಕೆಲಸವನ್ನು ಕೂಡ ನಾವು ಮಾನ್ಯ ಶಾಸಕರು ಕಳೆದ ಬಾರಿ ಅವರು ಶಾಸಕರಾಯ್ತಿಲ್ಲ ಕೊಟ್ಟಿದ್ದರು. ಆದ್ರಿಂದ ಮುಂದಿನ ದಿನಗಳು ಕೂಡ ಇವತ್ತು ನಾನು ನಿಮ್ಮ ಏನು ಸಮಾಜದವರು ಇದ್ದೀರಾ, ನಾವು ಚುಬ್ರವ್ರು ಹೇಳ್ದೆ ನೀವು ತುಂಬಾ ಕಷ್ಟದಲ್ಲಿರ್ತೀರಾ, ನಿಮಗೆ ಸರಿಯಾದ ಸಾಮಗ್ರಿಗಳು ಬೇಕಾಗ್ತದೆ. ನಾವು ಕೂಡ ಶಾಸಕರ ಜೊತೆ ಮಾತಾಡಿ ಏನೀಗ ಕಳೆದ ವರ್ಷ ಕೊಟ್ಟಂತ ಇದೆಲ್ಲ ಹಾಳಾಗಿರ್ಬೋದು, ಪುನಃ ಒಂದ್ಸಲ ನಿಮ್ ಕಡೆಗೆ ನಿಮಗೆ ಕೊಡಲು ಅಥವಾ ನಿಮಗೆ ಇದಕ್ಕೆ ಪ್ರೋತ್ಸಾಹ ಮಾಡುವಂತ ಕೆಲಸ ಮಾಡಲು ಮಾನ್ಯ ಶಾಸಕರ ಜೊತೆ ಶಾಸಕರು ಕೂಡ ಆ ವಿಚಾರವನ್ನು ಕಳೆದ ತಿಂಗಳು ಮಾತಾಡ್ತಿದ್ರು. ಅದನ್ನು ಪುನಃ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡೋ ಕೆಲಸವನ್ನು ನಾವು ಸರ್ಕಾರದಿಂದ ಅಥವಾ ಅವರೊಂದು ವೈಯಕ್ತಿಕ MLA ಒಂದು ಇದರಿಂದ ಮಾಡುವಂತ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಅಚ್ಚುಕಟ್ಟಾಗಿ ಇಂಥ ಒಂದು ಈ ಏನು ಇವತ್ತು ಈ ಸಂಘಟನೆ ಮಾಡಿದ್ರೆ ನಿಮ್ಮ ಈ ಒಂದು ಕ್ರೀಡೆಯನ್ನು ಉತ್ಸಾಹ ಒಂದು ಇದರಲ್ಲಿ ಮಾಡ್ತಿದ್ರೆ ಅದು ಇನ್ನೂ ಉತ್ತಮವಾಗಿ ಇನ್ನೂ ಚೆನ್ನಾಗಿ ಮಾಡುವಂತ ಕೆಲಸವನ್ನಾಗಲಿ. ಮತ್ತೆ ಅದ್ರ ಜೊತೆಗೆ ತಾವು ದಯವಿಟ್ಟು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಕೊಡಬೇಕು. ತಾವು ಅವ್ರ ಜೊತೆ ಏನು ನಿಮ್ಮ ಈ ಬೇಡದ ವ್ಯಸನಗಳು ಅದಂತ ಯಾರು ಚಟಗಳಿರ್ತಾರೆ ಆ ಚಟದಿಂದ ದೂರವಾಗಿಸಲು ನೀವೇ ನಿಮ್ಮಲ್ಲೇ ಒಂದು ನೀವೆಲ್ಲ ಇವತ್ತು ಬೇಕಾದಷ್ಟು ಯುವಕರು ಇವರು ಆಟ ಆಡ್ಲಿಕ್ಕೆ ಬಂದಿದ್ದೀರಾ. ನೀವೆಲ್ಲ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೆ ಮೊಬೈಲ್ ಇದೆ, ಎಲ್ಲರ ಹತ್ರ ಈಗ 10ರಿಂದ 15 20 ಸಾವಿರದ ಮೊಬೈಲ್ ಇದೆ. ಯಾರ ಹತ್ರ 2,000 3,000 5,000 ಮೊಬೈಲ್ ಇಲ್ಲ. ಅದರಿಂದ ಅಲ್ಲಿ ಇವತ್ತು ನೀವೆಲ್ಲ ಕಾಣ್ತೀರಿ, ಇವತ್ತು ದೇಶ ವಿದೇಶ ಪ್ರಪಂಚ ಮನುಷ್ಯನ ಪರಿಸ್ಥಿತಿ, ಇವತ್ತು ಜೀವನ ಕುಟುಂಬ ನಾವು ಯಾವ ರೀತಿಯ ಇವತ್ತು ಇದನ್ನು ನಾವು ಎದುರಿಸ್ತಿದ್ದೀವಿ ಅಂತ ಕಾಣ್ತಿದ್ದೀರಾ. ಅದನ್ನೆಲ್ಲ ತಮ್ಮ ಪೋಷಕರ ಜೊತೆ, ತಮ್ಮ ಅಣ್ಣ ತಮ್ಮಂದಿರ ಜೊತೆ, ತಮ್ಮ ಸುತ್ತಮುತ್ತ ಜೊತೆ ಹೇಳಿ ಒಂದು ಉತ್ತಮ ಜೀವನದ ಒಂದು ಆಧಾರವನ್ನು ತಮ್ಮ ಮನಸ್ಸಲ್ಲಿ ಅವರ ಮನಸ್ಸಲ್ಲಿ ಮೂಡುವ ಹಾಗೆ ಮಾಡಿ ಎಲ್ಲರನ್ನು ಕೂಡ ಪರಿವರ್ತನೆ ಮಾಡಿ ಇವತ್ತು ಒಂದು ಉತ್ತಮವಂತ ಇದಕ್ಕೆ ಬರಲಿಕ್ಕೆ ತಾವೆಲ್ಲ ನೀವೇ ಸ್ವಯಂಪೂರಿತವಾಗಿ ಸಹಾಯಕರಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಮುಂದಿನ ಏನು ಇವತ್ತು 12ನೇ ವರ್ಷ ಆಗಿದೆ, ಮುಂದಿನ 13 ವರ್ಷದ ಈ ಒಂದು ಹಬ್ಬ ಇನ್ನೂ ಈ ಕ್ರಿಕೆಟ್ ಹಬ್ಬ ಇನ್ನೂ ಉತ್ತಮವಾಗಿ ಕಾಣಲಿ ಅಂತ, ಯಶಸ್ಸನ್ನು ಕಾಣಲಿ ಅಂತ ಹೇಳೋದನ್ನ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕೊಡಗು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.